ಏನಿಲ್ಲ, ನಾನು ಎರಡನೇ ಟರ್ಮ್ಗೆ ಅವಿರೋಧವಾಗಿ ಈ ಬ್ಯಾಂಕ್ಗೆ ಆಯ್ಕೆಯಾಗಿದ್ದೆ. ಮೊದಲನೇ ಟರ್ಮ್ಗೆ ನಾನು ಉಪಾಧ್ಯಕ್ಷರು ಕೇಳ್ಕೊಂಡಿದ್ದೆ. ಆವಾಗ ನಾಗರಾಜ್ ಅವ್ರಿಗೆ ಬಿಟ್ಕೊಟ್ಟಿದ್ವಿ. ಈಗ ಅವರು ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಈ ಸರಿ ಮಹಿಳೆಯರಿಗೊಂದು ಅವಕಾಶ ಕೊಡಬೇಕು ಅಂತ ಎಲ್ಲ ನಿರ್ದೇಶಕರನ್ನು ಕೇಳಿಕೊಂಡಿದ್ದೆ. ಹಾಗಾಗಿ ಅಧ್ಯಕ್ಷರು, ನಿರ್ದೇಶಕರೆಲ್ಲ ಸೇರಿ ನನ್ನನ್ನು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸ್ವತಂತ್ರೋತ್ಸವ ಮುನ್ನಾ ದಿನ ಒಬ್ಬ ಮಹಿಳೆಯರಿಗೆ
ಹೇಳಿ ಹೇಳಿ ಹೇಳಿ.
ಸ್ವತಂತ್ರ ಕೊಟ್ಟಂಗಾಗಿದೆ. ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ.
ನೀವು ಡೈರೆಕ್ಟರ್ ಆಗೋದಕ್ಕೆ ಕಾರಣೀಭೂತರು ಯಾರು?
ನಾನು ಡೈರೆಕ್ಟರ್ ಆಗೋದಕ್ಕೆ ನಮ್ಮ ಅಧ್ಯಕ್ಷರಾದ ಪುರುಷೋತ್ತಮ್ ಅವರು ಕಾರಣೀಭೂತರು.
ಇವಾಗ ಗ್ರಾಹಕರಿಗೆ ಏನು ಹೇಳ್ತೀರಿ ಮೇಡಮ್?
ಪುರುಷೋತ್ತಮ ಅವರು.
ಏನೇನು ಸೌಲಭ್ಯಗಳಿದೆ?
ಏನಿಲ್ಲ, ನಮ್ಮ ಬ್ಯಾಂಕು ಇಷ್ಟು ವರ್ಷಗಳಿಂದನೂ ಅಭಿವೃದ್ಧಿಯತ್ತ ದಾಪುಗಾಲು ಹಾಕ್ಕೊಂಡು ಬಂದಿದೆ. ಒಳ್ಳೆಯ ಹೆಸರಿದೆ ಬ್ಯಾಂಕಿಗೆ. ನಾವು ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಅಧ್ಯಕ್ಷರ ಜೊತೆ ಮತ್ತು ನಮ್ಮ ನಿರ್ದೇಶಕರ ಜೊತೆ, ನಮ್ಮ ಸೆಕ್ರೆಟ್ರಿಯವ್ರ ಜೊತೆ ಸೇರಿ ನಮ್ಮ ಸೊಸೈಟಿ ಅಭಿವೃದ್ಧಿಯತ್ತ ದಾಪುಗಾಲು ಹಾಕೋದಕ್ಕೆ ಸಹಕಾರ ನೀಡ್ತೀವಿ.
ಏನು ಸಲ?
ಸಲಹೆ ಸೂಚನೆ ಇಲ್ಲ. ಬಿ.ಎಲ್. ಲೆಕ್ಕೇಗೌಡರು, ದಿವಂಗತ ಬಿ.ಎಲ್. ಲೆಕ್ಕೇಗೌಡರು ನಮ್ಮ ತಾಲೂಕು ಹಿಂದುಳಿದ ತಾಲೂಕಾದಾಗ ಹಿಂದೆ ಸುಮಾರು 25, 28 ವರ್ಷದ ಹಿಂದೆ ಬ್ಯಾಂಕ್ ಸ್ಥಾಪನೆ ಮಾಡಿ ಬಡ ಜನತೆ ಮತ್ತು ಅಧಿಕಾರಿಗಳಿಗಾಗಲಿ, ಒಂದು ಕೂಲಿ ಕಾರ್ಮಿಕರಿಗಾಗಲಿ ಅನುಕೂಲ ಕಲ್ಸ್ಕೊಡ್ಬೇಕು ಅಂತ ಬ್ಯಾಂಕ್ ಸ್ಥಾಪನೆ ಮಾಡಿದರು. ಇವತ್ತು ಆ ಸ್ಥಾನ ಹಿಂದೆ ನಮ್ಮ ರಂಗಪ್ಪನವರು ಸತತವಾಗಿ 25 ವರ್ಷ ಅಧ್ಯಕ್ಷರಾಗಿ ಉನ್ನತ ಮಟ್ಟಕ್ಕೆ ತೊಗೊಂಡೋಗಿ ಕೊಟ್ಟು ಬಿಟ್ಟಿದ್ದರು. ಅದನ್ನು ನಾವು ಬಂದು ಕೂಡ ಎಲ್ಲ ಬಂದಾದ ನಂತರ ಎಲ್ಲ ನಿರ್ದೇಶಕ ಒತ್ತು ಅದನ್ನು ಹೆಚ್ಚಿನ ಅಭಿವೃದ್ಧಿ ಮಾಡಿ ಎಲ್ಲ ಗ್ರಾಹಕರಿಗಾಗಲಿ, ಒಂದು ನಮ್ಮ ಬ್ಯಾಂಕಿನ ಡೆಪಾಸಿಟರ್ಗಳಿಗೆ ಉತ್ತಮ ರೀತಿಯ ಸೇವೆ ಕೊಡ್ತಾಯಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಉತ್ತಮವಾದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ, ನೂತನ ಕಟ್ಟಡ ಮಾಡ್ತಾಯಿದ್ದೀವಿ. ಸಾಧಾರಣವಾಗಿ ಎಲ್ಲ ಸದಸ್ಯರುಗಳಿಗೆ ಒಳ್ಳೆಯ ರೀತಿಯಲ್ಲಿ ಅವ್ರಿಗೆ ಇವತ್ತು ಡೆಪಾಸಿಟ್ ಇರ್ಬೋದು, ಅವರ ಭದ್ರತೆಗೆ ನಾವು ಎಲ್ಲ ಕಾವಲುಗಾರ ಆಗಿ ಕಾಯ್ತಾ ಇದ್ದೀವಿ. ಅವ್ರನ್ನ ಚ್ಯುತಿ ತರದಂಗೆ ಸದಸ್ಯಕ್ಕೆ ನಾವು ನಡ್ಕೋತಾ ಇದ್ದೀವಿ.
24-25ನೇ ಸಾಲಿನಲ್ಲಿ ಏನು ಲಾಭದಲ್ಲಿ ಐತೆ?
ಈ ಮೊನ್ನೆ ಆಯ್ತಲ್ಲ ಅದು general body, next month general body ಐತೆ. ಜನರಲ್ ಬಾಡಿಲಿ ಅನೌನ್ಸ್ ಮಾಡ್ತೀವಿ ಅದನ್ನು ಏನು ಲಾಭ ಇದೆ, ಉತ್ತಮವಾದ ಲಾಭ ಇದೆ. ಜನರಲ್ ಬಾಡಿ ಮುಂದಿನ ಸೆಪ್ಟೆಂಬರ್ 15, 15 ಜರಮ್ಮ, ಸೆಪ್ಟೆಂಬರ್ 14ಕ್ಕೆ ಜನರಲ್ ಬಾಡಿ ಇದೆ.
14.
ಅಲ್ಲಿ ನಾವು ಅದನ್ನು ವ್ಯೂ ಮಾಡ್ತೀವಿ.
Thank you.
ಇರಿ, ಇರಿ.